Hi friends, K A fifteen Flavors ಸ್ವಾಗತ. ನಾವಿವತ್ತು ಕ್ಯಾಪ್ಸಿಕಮನ್ನು ಸುಟ್ಟು ಅದರಿಂದ ಸಾಸಿವೆ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಕ್ಯಾಪ್ಸಿಕಮ್ಗೆ ಎಣ್ಣೆ ಸವರ್ಕೊಂಡು ಹೀಗೆ ಫ್ಲೇಮ್ ಮೇಲೆ ಡೈರೆಕ್ಟಾಗಿಟ್ಟು ಸುಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣ ಉರಿಲಿ ಬೇಯಿಸ್ಕೊಳ್ಳಿ. ಇದನ್ನು ಐದಾರು ಸೆಕೆಂಡ್ಗೆ ಒಂದ್ಸಲ ಹೀಗೆ ತಿರುಗಿಸಿ ಹಾಕ್ತಾಯಿರಿ. ಹೀಗೆ ಮಾಡೋದ್ರಿಂದ ಕ್ಯಾಪ್ಸಿಕಮ್ ಎಲ್ಲ ಕಡೆಯೂ ಹದವಾಗಿ ಬೇಯುತ್ತೆ. ಸುಮಾರು ಹತ್ತರಿಂದ ಹನ್ನೆರಡು ನಿಮಿಷ ಆದಮೇಲೆ ಕ್ಯಾಪ್ಸಿಕಮ್ ಸಿಪ್ಪೆ ಎಲ್ಲ ಕಂಪ್ಲೀಟಾಗಿ ಕಪ್ಪು ಬಣ್ಣಕ್ಕೆ ತಿರುಗಿರುತ್ತೆ. ಈ ಥರ ಆದಾಗ ಒಳಗಡೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ಫ್ಲೇಮ್ ಆಫ್ ಮಾಡಿ ಇದನ್ನು ಆರೋದಕ್ಕೆ ಬಿಡಬೇಕು. ಮಸಾಲೆಗೆ ಒಂದು ಕಪ್ ತೆಂಗಿನ ತುರಿ, ಅರ್ಧ ಟೀ ಸ್ಪೂನ್ ಸಾಸಿವೆ ಕಾಳು, ಒಂದು ಹಸಿಮೆಣಸು ಮತ್ತು ಅರ್ಧ ಕಪ್ ನೀರು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಕ್ಯಾಪ್ಸಿಕಮ್ ಈಗ ತಣ್ಣಗಾಗಿದೆ. ಇದರ ಸಿಪ್ಪೆನೆಲ್ಲ ಕೈಯಿಂದ ಹೀಗೆ ತೆಗೆದು ಬಿಡಬೇಕು. ನೋಡಿ, ಹೀಗೆ ಕಪ್ಪಗಾಗಿರೋ ಸಿಪ್ಪೆನೆಲ್ಲ ಕೈಯಿಂದ ತೆಗೆದು ಇದನ್ನು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಕತ್ತರಿಸ್ಕೋಬೇಕು. ಹೋಳುಗಳನ್ನೆಲ್ಲ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಇದಕ್ಕೆ ರುಬ್ಬಿರೋ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಕಪ್ ಈರುಳ್ಳಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಗ್ಗರಣೆಗೆ ಎರಡು ಟೀ ಸ್ಪೂನ್ ತೆಂಗಿನೆಣ್ಣೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಉದ್ದಿನಬೇಳೆ ಹಾಕಿ ಸಾಸಿವೆ ಸಿಡಿದ ನಂತರ ಕಾಲು ಟೀ ಸ್ಪೂನ್ ಇಂಗು ಹಾಕಿ ಫ್ಲೇಮ್ ಆಫ್ ಮಾಡಬೇಕು. ಒಗ್ಗರಣೆನ ಈ ಕ್ಯಾಪ್ಸಿಕಮ್ ಮಸಾಲೆಗೆ ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರೋ ಕ್ಯಾಪ್ಸಿಕಮ್ ಸಾಸಿವೆ ರೆಡಿಯಾಗುತ್ತೆ. ಇದನ್ನು ಬಿಸಿ ಬಿಸಿಯಾಗಿರೋ ಅನ್ನದ ಜೊತೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ಫ್ರೆಂಡ್ಸ್, ನೀವು ಈ ಕ್ಯಾಪ್ಸಿಕಮ್ ಸಾಸಿವೆನ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೂ ಈ ರೆಸಿಪಿನ ಶೇರ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ನಮಗೆ ಸಪೋರ್ಟ್ ಮಾಡಿ. Thank you.